ಭಾವಪುಟದ 15ನೇ ಸಂಚಿಕೆ. ಚಿನ್ಮಯ್ ರಿಷಿಯ ಫ್ಲ್ಯಾಟ್ ತಲುಪಿ ಅವನಿಗೆ ಬೇಕಾಗುವ ವಸ್ತುಗಳನ್ನೆಲ್ಲ ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ ರವರ ಸಹಾಯದಿಂದ ಹೊಂದಿಸಿ ಇನ್ನೇನು ಹೊರಡುವ ಹೊತ್ತಿಗೆ ಪಲ್ಲವಿ ಅಪೂರ್ವ ಮದುವೆಗೆ ಬೇಕಾಗಿರುವ ಸೀರೆಗಳನ್ನು ಖರೀದಿಸಿ ವಾಪಸ್ಸಾಗುವಾಗ ಇವನಿಗೆ ಎದುರಾದರು. ಅಪೂರ್ವಳನ್ನ ಅವನು ನೋಡಿದ್ದು ಆಗಲೇ. ಜೊತೆಗೆ ಪಲ್ಲವಿಯೂ ಇದ್ದಳಲ್ಲ. ಅದೇನ್ ಮೋಡಿ ಮಾಡಿಬಿಟ್ಟಿದ್ದಾಳೋ ಈ ವಮ್ಮ, ನಮ್ ಬಾಸ್ ಒಳ್ಳೆ ಇವ್ರ ಹಿಂದೆ ಬಿದ್ದು ಮಾಂಗಲ್ಯ ಸರ ಕೊಡಿಸಿ ಕೂತಿದ್ದಾರೆ. ಅಲ್ಲ, ಇವ್ರ ಬದಲು ಇವ್ರ ಜೊತೆ ಬರ್ತಿರೋ ಹುಡುಗಿಯನ್ನಾದ್ರೂ ಸರಿಯಾಗಿ ನೋಡ್ಬಾರ್ದಾ? ಕಣ್ಣಲ್ಲಿ ಕಸ ಬಿದ್ದಿರ್ಬೇಕು. ನಾಳೆ ಕಾಲೇಜಿಗೆ ಬಂದ್ಮೇಲೆ ಒಂದು ಬಾರಿ ಐ ಡ್ರಾಪ್ಸ್ ಹಾಕಿ ಕಣ್ಣು ಕ್ಲೀನ್ ಮಾಡಿಸ್ಬೇಕು ಎಂದುಕೊಂಡು ಅವರ ಬಳಿ ಬಂದ. ಓ ಚಿನ್ಮಯ್, ನೀವೇನಿಲ್ಲಿ? ಪಲ್ಲವಿ ಕೇಳಿದಳು. ಅದು ನಮ್ಮ ಬಾಸ್ ಮನೆ ಶಿಫ್ಟ್ಗೆ ಹೆಲ್ಪ್ ಮಾಡೋಕ್ ಬಂದೆ. ರೀ, ಅದೇನ್ರಿ ಬಾಸ್ ಬಾಸ್ ಅನ್ಕೊಂಡು ನಾನು ನೋಡ್ತಾನೆ ಇದ್ದೀನಿ, ನೀವು ಅನ್ಯಾಯವಾಗಿ ರಿಷಿಗೆ ಇಷ್ಟೊಂದು ಮರ್ಯಾದೆ ಕೊಡ್ತಿದ್ದೀರಿ ಅನಿಸ್ತಿದೆ ನನಗೆ. ಅನ್ಯಾಯವಾಗಿನಾ? ಮತ್ತೇನು, ಅವನಿಗೆ ನೀವೇ ಈ ಕಾಲೇಜಿನಲ್ಲಿ ಕೆಲಸ ಕೊಡಿಸ್ತಿರೋದು, ಅಲ್ಲದೆ ಅವನನ್ನೇ ಬಾಸ್ ಅಂತಿದ್ದೀರಲ್ಲ. ಏನು ಕೆಲಸ ನಾನು ಕೊಡಿಸ್ತಿದ್ದೀನಾ? ಹೌದು ಮತ್ತೆ, ರಿಷಿನ ನೀವೇ ತಾನೇ ರೆಕಮೆಂಡ್ ಮಾಡ್ತಾ ಇರೋದು. ರೀ ಪಲ್ಲವಿ, ನಮ್ಮ ಬಾಸ್ MBAನಲ್ಲಿ ಯೂನಿವರ್ಸಿಟಿ ಟಾಪರ್ ಗೊತ್ತಾ? ಗೋಲ್ಡ್ ಮೆಡಲ್ ಬಂದಿದೆ. ನೀವು ಬಕರ ಆಗಿದ್ದೀರಿ ಅನ್ನಿಸ್ತಿದೆ ನನಗೆ. ಓಹೋ, ಗೋಲ್ಡ್ ಮೆಡಲ್ ತಗೊಂಡು ಈ ಕಾಲೇಜ್ಗೆ ಲೆಕ್ಚರರ್ ಆಗೋಕ್ ಬಂದಿದ್ದಾ? ಇದು ಇಂಜಿನಿಯರಿಂಗ್ ಕಾಲೇಜ್ ಅನ್ನೋದು ಗೊತ್ತಿಲ್ವಾ ನಿಮಗೆ? ಏನು ಲೆಕ್ಚರರಾ? ಈ ಬಾಸ್ ಅದೇನೇನು ಹೇಳಿದ್ದಾರೋ ಸತ್ಯ ಹೇಳಿದ್ರೆ ನನ್ನ ಸಾಯಿಸ್ಬಿಡ್ತಾರೆ ಅಷ್ಟೇ ಎಂದುಕೊಂಡ ಮನ್ಸಲ್ಲೇ. ರೀ, ಇಲ್ಲಿ ಮ್ಯಾನೇಜ್ಮೆಂಟ್ ಕೋರ್ಸ್ ಕೂಡ ಇದೆ, ಗೊತ್ತಿಲ್ವಾ ನಿಮಗೆ? ಅದಕ್ಕೂ ನಾವು ಇಂಟರ್ವ್ಯೂ ಕರೆದಿದ್ದೀವಿ ಎಂದ. ಓ ಹೌದಾ, ನನಗೆ ಗೊತ್ತಿರಲಿಲ್ಲ. ಪಲ್ಲು ಬಾ ಸಾಕು, ಅದ್ಯಾಕೆ ಇಷ್ಟೊಂದು ಕೇಳ್ತಿದ್ಯಾ ಎಂದು ತನ್ನ ಮನೆಯತ್ತ ಅವಳನ್ನು ಎಳೆದುಕೊಂಡು ಹೋದಳು ಅಪೂರ್ವ. ರೀ ಚಿನ್ಮಯ್, ನಿಮ್ ದುಡ್ಡು ರಿಷಿ ಕೈಯಲ್ಲಿ ಕೊಟ್ಟಿರ್ತೀವಿ, ನೀವು ಅವ್ರ ಹತ್ರನೇ ಇಸ್ಕೊಳ್ಳಿ ಎಂದಳು ಜೋರಾಗಿ. ಆಯ್ತು ಎನ್ನುವಂತೆ ತಲೆಯಾಡಿಸಿದ. ತಗೋ ಕಾಫಿ ಎನ್ನುತ್ತಾ ಪಲ್ಲವಿಯ ಕೈಯಲ್ಲಿ ಒಂದು ಕಪ್ ಕಾಫಿ ಇಟ್ಟು ತಾನೊಂದು ಕಪ್ ಹಿಡಿದು ಕುಳಿತಳು ಅಪೂರ್ವ. ಅಪ್ಪು, ನಾನೊಂದು ಮಾತು ಹೇಳ್ತೀನಿ, ಬೇಜಾರಾಗಬೇಡ. ಅದೇನು ಹೇಳು ಪಲ್ಲು, ಬೇಜಾರಾಗೋಕೆ ಇನ್ನೇನು ಉಳಿದಿದೆ? ಅಪ್ಪು, ನೀನ್ಯಾಕೆ ಈ ಮದುವೆನ ಕ್ಯಾನ್ಸಲ್ ಮಾಡ್ಕೊಳ್ಬಾರ್ದು? ಪಲ್ಲವಿ ಜೋರಾಗಿ ಕೂಗಿದಳು ಅಪೂರ್ವ. ಮತ್ತಿನ್ನೇನೆ, ಅವನಿಗೆ ಯಾಕೋ ನಿನ್ ಮೇಲೆ ಇಂಟ್ರೆಸ್ಟ್ ಇಲ್ಲ ಅನ್ನಿಸ್ತಿದೆ. ಪಲ್ಲು, ನಾನು ನೋಡಕ್ ಚೆನ್ನಾಗಿಲ್ವೇನೆ? ಲೇ ಕೋತಿ, ನಾನು ಹೇಳಿದ್ನ ಹಾಗಂತ? ನೀನೆಷ್ಟು ಚೆನ್ನಾಗಿದ್ಯಾ ಅಂತ ಬೆಳಿಗ್ಗೆ ಬಂದಿದ್ನಲ್ಲ ಆ ರಿಷಿನ ಕೇಳು, ನನಗಿಂತ ಅವನೇ ಚೆನ್ನಾಗಿ ಹೇಳ್ತಾನೆ. ಬೆಳಿಗ್ಗೆ ನಿನ್ನ ನೋಡ್ತಾ ಕಾಫಿ ಕುಡಿಯುವಾಗಲೇ ಹಳ್ಳಕ್ಕೆ ಬಿದ್ದಿದ್ದಾನೆ. ಪಲ್ಲು, ಏನೇ ನೀನು? ನಿಜ ಕಣೆ, I think he has feelings on you. ನೋಡು ಅಪ್ಪು, ಆ ಸಂತೋಷ್ ನಿನ್ನನ್ನಲ್ಲ, ಈ ಪ್ರಪಂಚದಲ್ಲಿ ಅತೀ ಸುಂದರವಾದ ಹುಡುಗಿಯನ್ನು ಮುಂದೆ ತಂದು ನಿಲ್ಲಿಸಿದ್ರೂ ಅವನು ಹೀಗೆ ಟ್ರೀಟ್ ಮಾಡೋದು. ಅವನಿಗೆ ಭಾವನೆಗಳೇ ಇಲ್ಲ ಅನಿಸ್ತಿದೆ ಕಣೆ. ಅಲ್ಲ ಕಣೆ, ಮದುವೆಗೆ ಬಟ್ಟೆ ತರೋಕ್ ಬರಲ್ಲ ಅಂತಾನೆ, ಮಾಂಗಲ್ಯ ಸರ ಒಡವೆ ತರೋಕ್ ಬರಲ್ಲ ಅಂತಾನೆ, ಅಟ್ಲೀಸ್ಟ್ ದುಡ್ಡಾದ್ರೂ ಕೊಡ್ಬೇಕಲ್ವಾ? ಕೊಡ್ತೀನಿ ಅಂತ ಹೇಳಿ ಈ ರೀತಿ ಎಸ್ಕೇಪ್ ಆಗಿಬಿಟ್ರೆ ಎನ್ನುವಷ್ಟರಲ್ಲಿ ಅವನದ್ದೇ ಕರೆ ಬಂತು.
ರಿಸೀವ್ ಮಾಡು. ಸಾರಿ ಅಪೂರ್ವ, ಫ್ರೆಂಡ್ಸ್ ಜೊತೆ ಇದ್ದೆ, ನೆಟ್ವರ್ಕ್ ಇರಲಿಲ್ಲ ಅಂತ ಒಂದು ಕತೆ ಹೇಳ್ತಾನೆ. ನೀನು ಕೋಲೆ ಬಸವನ ಹಾಗೆ ತಲೆಯಾಡಿಸು, ಬೇಕಿದ್ರೆ ಸ್ಪೀಕರ್ಗೆ ಹಾಕಿ ನೋಡು, ನಾನು ಹೇಳಿದ್ದೇ ಹೇಳೋದವನು. ಅವಳು ಕರೆ ರಿಸೀವ್ ಮಾಡಿ ಕಾಲ್ ಸ್ಪೀಕರ್ಗೆ ಹಾಕಿ ಹಲೋ ಎನ್ನುತ್ತಿದ್ದಂತೆ, Apoorva, I am sorry, friends ಜೊತೆ ಇದ್ದೆ, ಇಲ್ಲಿ ಬೆಳಿಗ್ಗೆಯಿಂದ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಮಧ್ಯಾಹ್ನ ನಿಮಗೆ ದುಡ್ಡು ಕಳಿಸೋಕೆ ತುಂಬ ಟ್ರೈ ಮಾಡಿದೆ, ಆದರೆ ಆಗಲಿಲ್ಲ. Please don't mind. ಅದೇನಾಗಿದೆ ಅಂದರೆ ನನ್ನ ಅಕೌಂಟ್ನಲ್ಲಿ ದುಡ್ಡು ಡೆಬಿಟ್ ಆಗಿದೆ, ಆದರೆ ನಿಮಗೆ ಕ್ರೆಡಿಟ್ ಆಗಿಲ್ಲ. ಬ್ಯಾಂಕ್ನವರ ಜೊತೆ ಮಾತನಾಡಿದ್ದೀನಿ, ಒಂದು ವಾರದಲ್ಲಿ ನಿಮ್ಮ ಅಕೌಂಟ್ಗೆ ದುಡ್ಡು ಕ್ರೆಡಿಟ್ ಆಗುತ್ತಂತೆ, ಓಕೆ ಅಲ್ವಾ ಎಂದ. ಹ್ಞೂ ಎನ್ನುವುದು ಬಿಟ್ಟರೆ ಬೇರೆ ದಾರಿ ಇರಲಿಲ್ಲ ಇವಳಿಗೆ. ಒಡವೆ ಸೀರೆ ಎಲ್ಲ ತಗೊಂಡು ಬಂದ್ರಾ? ನನ್ನ ಫ್ರೆಂಡ್ ಹೆಲ್ಪ್ ಮಾಡಿದ್ರು ಎಂದಳು. ಓಕೆ ಫೈನ್, ಹಾಗಿದ್ರೆ ದುಡ್ಡು ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗ್ತಿದ್ದ ಹಾಗೆ ನಿಮ್ಮ ಫ್ರೆಂಡ್ಗೆ ಟ್ರಾನ್ಸ್ಫರ್ ಮಾಡಿಬಿಡಿ ಎಂದ. ಇವಳು ಹ್ಞೂ ಗುಟ್ಟಿದಳು. Okay, I am feeling tired Apoorva, bye ಎಂದು ಹೇಳಿ ಕರೆ ತುಂಡರಿಸಿದ. ನಾನು ಹೇಳಿದ್ದಕ್ಕಿಂತ 2 ಲೈನ್ ಜಾಸ್ತಿ ಹೇಳಿದ್ದಾನಷ್ಟೇ, ಒಟ್ನಲ್ಲಿ ಸಾರಾಂಶ ಒಂದೇನೆ ಎಂದಳು ಪಲ್ಲವಿ. ಈಗ ಒಂದು ವಾರ ಬಿಟ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿದರೆ ರಿಷಿ ಏನನ್ಕೊಳ್ತಾರೋ ಎಂದಳು ಅಪ್ಪು. ರಿಷಿ ಜೊತೆ ನಾನು ಮಾತನಾಡ್ತೀನಿ, don't worry. ನೀನು ನಾನು ಹೇಳಿದ್ರ ಬಗ್ಗೆ ಯೋಚಿಸು. ಬೇಕಿದ್ರೆ ನಿಮ್ಮ ಅಪ್ಪ ಅಮ್ಮನ ಜೊತೆ ನಾನು ಭಾಸ್ಕರ್ ಮಾತನಾಡ್ತೀವಿ, ಅವನು ನಮ್ಮ ಅಪೂರ್ವಗೆ ಒಳ್ಳೆ ಜೋಡಿ ಅಲ್ಲ ಅಂತ. ಬೇಡ ಪಲ್ಲು, ನನಗೆ ಸಂತೋಷ್ ಬಗ್ಗೆ ಗೊತ್ತಿಲ್ಲ, ಆದರೆ ನಮ್ಮ ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮ ಈ ಮದುವೆ ಬಗ್ಗೆ ತುಂಬ ಕನಸು ಕಟ್ಕೊಂಡಿದ್ದಾರೆ, ಅದನ್ನು ನಾನು ಕೆಡಿಸಲಾರೆ. ಮತ್ತೆ ನಿನ್ನ ಕನಸು? ನನ್ನ ಹಣೆಯಲ್ಲಿ ಏನು ಬರ್ತಿದೆಯೋ ಅದೇ ಆಗುತ್ತೆ ಬಿಡು, ಮದುವೆ ಆದಮೇಲೆ ಎಲ್ಲವೂ ಚೇಂಜ್ ಆಗ್ಬೋದು. ನಿನ್ನ ಬುದ್ಧಿಗೆ ಏನೇ ಆಗಿದೆ ಅಪ್ಪು? ಪಲ್ಲು ಪ್ಲೀಸ್ ಕಣೆ, ಇನ್ನೊಮ್ಮೆ ಈ ಮಾತೆಲ್ಲ ಬೇಡ, ನನಗೆ ಹರ್ಟ್ ಆಗುತ್ತೆ. ಮನೆಗೆ ಹೋಗಿ ಫ್ರೆಶ್ ಆಗಿ ಭಾಸ್ಕರ್ನ ಕರ್ಕೊಂಡು ಬಾ. ಇವತ್ತು ನಂದೇ ಡಿನ್ನರ್ ಪಾರ್ಟಿ ಅಂತ ಹೇಳಿದ್ದೆ, ನೆನಪಿದ್ಯಾ? ಸಾರಿ ಅಪ್ಪು, ನಿಂಗೆ ಬೇಜಾರಾಗ್ಬೋದು, ಆದರೆ ನನಗೆ ಪಾರ್ಟಿ ಮಾಡೋ ಮೂಡಿಲ್ಲ. ನನಗೆ ನನ್ನ ಫ್ರೆಂಡ್ ಲೈಫ್ ಅವಳು ಅಂದ್ಕೊಂಡ ಹಾಗೆ ಮುಂದೆ ಇರಲ್ವಲ್ಲ ಅನ್ನೋ ನೋವೇ ಜಾಸ್ತಿ ಆಗ್ತಿದೆ. ನಾನು ಹೊರಡ್ತೀನಿ, ನೀನು ಬಾಗಿಲು ಹಾಕ್ಕೊಂಡು ರೆಸ್ಟ್ ಮಾಡು ಎಂದು ಹೊರಟು ಬಿಟ್ಟಳು ಪಲ್ಲವಿ. ಅವಳು ಹೋದ ತಕ್ಷಣದಿಂದ ಬೆಳಿಗ್ಗೆಯಿಂದ ತಡೆದುಕೊಂಡಿದ್ದ ಅಪೂರ್ವಳ ದುಃಖದ ಕಟ್ಟೆ ಹೊಡೆದು ಜೋರಾಗಿ ಬಿಕ್ಕಿ ಅತ್ತು ಬಿಟ್ಟಳು. ರಿಷಿ ಹೊಸದೊಂದು ಕನಸು ಕಟ್ಟಿಕೊಂಡು ಮನೆಯಿಂದ ಹೊರಡಲು ಸಿದ್ಧನಾಗಿದ್ದ. ಅವನ ಅಜ್ಜಿ ಅಮ್ಮ ಕಣ್ಣು ತುಂಬಿಕೊಂಡು ನಿಂತಿದ್ದರು. ಅಯ್ಯೋ ಇದೇನಿದು, ಈ ಮನೆಗೆ ಸೊಸೆನ್ ಕರ್ಕೊಂಡು ಬರೋದಕ್ಕೆ ಹೋಗ್ತಿದ್ದೀನಿ, ನೀವು ಹೀಗೆ ಅಳ್ತಾ ಬೀಳ್ಕೊಟ್ರೆ ಹೇಗೆ ಹೇಳಿ ಎಂದ. ಲೋ ಮೊಮ್ಮಗನೇ, ನೀನು ಹೋಗ್ತಿರೋದು ಕಾಲೇಜ್ನ ಕೆಲಸಕ್ಕೆ, ನೆನಪಿರ್ಲಿ. ಆ ಹುಡುಗಿ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸಿ ಕಾಲೇಜಿನ ಸಮಸ್ಯೆಯನ್ನ ನೆಗ್ಲೆಕ್ಟ್ ಮಾಡಿದ್ರೆ ಇನ್ನೊಂದೆರಡು ವರ್ಷ ಅಲ್ಲೇ ಇರಬೇಕಾಗುತ್ತೆ. ಹನುಮಂತು, ನೀನು ಕಾಲೇಜಿನ ಸಮಸ್ಯೆ ಬಗೆಹರಿಸೋಕೆ ಒಂದೇ ತಿಂಗಳು ಸಮಯ ಸಾಕು ನನಗೆ. ನಾನಾಗಲೇ ಎಲ್ಲ ವ್ಯವಸ್ಥೆಯನ್ನ ಮಾಡಿಟ್ಟಿದ್ದೀನಿ. ಆದಷ್ಟು ಬೇಗ ಆ ಹುಡುಗಿನ ಪಟಾಯಿಸ್ಕೊಂಡು ಬರ್ತೀನಿ, ಮದುವೆ ಸಿದ್ಧತೆ ಮಾಡ್ಕೊ ನೀನು. ನಮಗೆ ತೋರಿಸಲ್ವೇನೋ ಅವಳನ್ನ? ಅವನಪ್ಪ ಕೇಳಿದ್ರು. ನೋಡಿ, ನೀವು ಒಪ್ಪಿ ಬಿಡಿ, ನಾನಂತೂ ಅವಳನ್ನೇ ಮದುವೆ ಆಗೋದು. ನಿನ್ನ ಯಾರು ಬೇಡ ಅಂದಿಲ್ಲ, ನಮಗೆ ತೋರಿಸು ಅಂದಿದ್ದು. ಆಯ್ತು ಡ್ಯಾಡಿ, ಎಲ್ಲ ಒಂದು ಹಂತಕ್ಕೆ ಬರಲಿ, ತೋರಿಸ್ತೀನಿ. ನೀವಿಬ್ರು ನಿಮ್ಮ ನಿಮ್ಮ ಹೆಂಡ್ತಿರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ನನ್ನವಳನ್ನು ನೋಡ್ಕೊಳ್ತೀನಿ ಎನ್ನುತ್ತಾ ಎಲ್ಲರಿಗೂ ಹಗ್ ಮಾಡಿ ಬಾಯ್ ಹೇಳಿ ಉತ್ಸಾಹದಿಂದ ಹೊರಟು ಬಿಟ್ಟ. ಅವನು ಹೋದ ನಂತರ ಮನೆ ಬಿಕೋ ಎನ್ನಲು ಶುರುವಾಯಿತು.
ರಿಷಿ ತನ್ನ ಹೊಸ ಮನೆ ಸೇರುವಷ್ಟರಲ್ಲಿ ರಾತ್ರಿಯಾಗುತ್ತಾ ಬಂದಿತ್ತು. ಚಿನ್ಮಯ್ ಒಂದು ಹಂತಕ್ಕೆ ಎಲ್ಲವನ್ನೂ ಅರೇಂಜ್ ಮಾಡಿದ್ದ. ಸೋಫಾ, ಬೆಡ್, ಟಿವಿ, ಅಡುಗೆ ಸಾಮಾನುಗಳು, ಒಂದಿಷ್ಟು ದಿನಸಿ, ತರಕಾರಿ, washing machine, fridge, mixie, oven ಜೊತೆಗೆ ಅವನ ಅಲೆಕ್ಸಾ ಸಹ ಎಲ್ಲವೂ ಮನೆ ಸೇರಿದ್ದವು. ತನ್ನ ಬ್ಯಾಗ್ ತೆಗೆದು ಎಲ್ಲವನ್ನೂ ಅಚ್ಚುಕಟ್ಟಾಗಿ ಜೋಡಿಸಿಕೊಂಡ. ತನ್ನ ಸ್ನೇಹಿತ ಗೌತಮ್ಗೆ ಕರೆ ಮಾಡಿ, ನಾಳೆಯಿಂದ ನಾನು ಕಾಲೇಜ್ನ ಚಾರ್ಜ್ ತಗೊಳ್ತಿದ್ದೀನಿ, ನೀನು ರೆಡಿ ಇರು, ನಾನು ಯಾವಾಗ ಕರೆದ್ರೂ ಬರಬೇಕು ನೀನು ಎಂದು ಹೇಳಿ ಕರೆ ತುಂಡರಿಸಿದ. ಹಾಸ್ಟೆಲ್ನ ವಾರ್ಡನ್ಗೆ ಸಹ ಕರೆ ಮಾಡಿ ಏನಾದರೂ ಅಪ್ಡೇಟ್ಸ್ ಇದೆಯಾ ಎಂದು ಖಚಿತಪಡಿಸಿಕೊಂಡ. ನಾಳೆಯಿಂದ ಗೇಮ್ ಶುರು ಎಂದುಕೊಳ್ಳುವಷ್ಟರಲ್ಲಿ ಚಿನ್ಮಯ್ ಕರೆ ಬಂತು. ಬಾಸ್, ಹೇಗಿದೆ ಅರೇಂಜ್ಮೆಂಟ್ಸ್ ಎಲ್ಲ ಓಕೆ ತಾನೇ? Thanks ಚಿನ್ನ, thanks a lot. ನನ್ನ ನಿನಗಿಂತ ಚೆನ್ನಾಗಿ ಯಾರು ಅರ್ಥ ಮಾಡ್ಕೊಳ್ತಾರೆ ಹೇಳು, ಎಲ್ಲವೂ ಪರ್ಫೆಕ್ಟ್. Thanks boss. ಅಲ್ಲ, ನಿಮ್ಮ ಕಣ್ಣಿಗೆ ಏನಾದರೂ ಕಾಯಿಲೆ ಬಂದಿದೆಯಾ? ಹೋಗಿ ಹೋಗಿ ಆ ಮದುವೆ ಆದ ಹುಡುಗಿ ಹಿಂದೆ ಬಿದ್ದಿದ್ದೀರಲ್ಲ. ಜೋರಾಗಿ ನಕ್ಕು ಬಿಟ್ಟ ರಿಷಿ. ಯಾಕೆ ಬಾಸ್ ನಗ್ತಿದ್ದೀರಿ? ಲೋ ದಡ್ಡ, ನಿನಗೆ ಹಾಗನ್ನಿಸ್ತಾ? ಚಿನ್ನ, ನಂಗೆ ಇವತ್ತು ಒಂದು ಹುಡುಗಿ ಮೇಲೆ ಹೆವಿ ಲವ್ ಆಗೋಗಿದೆ ಕಣೋ. ನಮ್ಮ ಪಕ್ಕದ ಮನೆಯಲ್ಲೇ ಇದ್ದಾಳೆ ಅಪೂರ್ವ ಅಂತ. ಪಲ್ಲವಿ ಜೊತೆ ಇನ್ನೊಂದು ಹುಡುಗಿ ಇದ್ಲಲ್ಲ ಅವಳು. ಮತ್ತೆ ಪಲ್ಲವಿಗೆ ದುಡ್ಡು ಕೊಟ್ರಿ? ಅದು ಸುಮ್ಮನೆ ಇಂಪ್ರೆಸ್ ಮಾಡೋಕೆ. ಅಪೂರ್ವ ನಮ್ಮ ಕಾಲೇಜ್ನ ಇಂಟರ್ವ್ಯೂ ಅಟೆಂಡ್ ಮಾಡ್ತಿದ್ದಾಳೆ ಕಣೋ, ನಾನು ಸಹ ಅಲ್ಲಿ ಇಂಟರ್ವ್ಯೂ ಅಟೆಂಡ್ ಮಾಡ್ತಿದ್ದೀನಿ ಅನ್ಕೊಂಡ್ಬಿಟ್ಟಿದ್ದಾಳೆ. ನಾನು ಅದನ್ನೇ ಮೇಂಟೈನ್ ಮಾಡಿಬಿಟ್ಟೆ. ನೀನು ನನ್ನ ಫ್ರೆಂಡ್ ಅಂತ ಹೇಳಿದ್ದೀನಿ. ನಿಂಗೆ ಗೊತ್ತಾ ಚಿನ್ನ, ಅವಳು ಕಾಲೇಜಿನ ಮೇಲೆ ತುಂಬ ರೆಸ್ಪೆಕ್ಟ್ ಇಟ್ಕೊಂಡಿದ್ದಾಳೆ. ನಮ್ಮ ಹನುಮಂತಿಗೆ ಸರಿಯಾದ ಮೊಮ್ಮಗಳು. ಬಾಸ್, ಒಂದೇ ದಿನದಲ್ಲಿ ಇಷ್ಟೊಂದು ಮ್ಯಾಜಿಕ್ ಆಯ್ತಾ? ಹ್ಞೂ ಕಣೋ, ಎಲ್ಲ ನಿನ್ನಿಂದಲೇ ಆಗಿದ್ದು. ಅದಕ್ಕೆ ಮಧ್ಯಾಹ್ನ ನಿಂಗೆ ಪಪ್ಪಿ ಕೊಟ್ಟಿದ್ದು. ಅವರಿಗೂ ನಿಮ್ಮ ಮೇಲೆ ಲವ್ ಆಯ್ತಾ? ಅವಳು ನಾನು ನೋಡ್ತಿದ್ದ ರೀತಿನೇ ನೋಡ್ತಿದ್ಲು ಕಣೋ. ಒಂದೆರಡು ನಿಮಿಷ ಅದೇನಾಯ್ತು ಅಂತ ನನಗೂ ಗೊತ್ತೇ ಆಗಲಿಲ್ಲ. ಇಷ್ಟು ವರ್ಷ ಈ ಥರ ಯಾವ ಹುಡುಗಿನ ನೋಡಿದ್ರೂ ಅನಿಸಿರ್ಲಿಲ್ಲ. ಒಂದೇ ನೋಟಕ್ಕೆ ಪ್ರೀತಿ ಆಗೋಯ್ತು. ಹಾಗಿದ್ರೆ ಬಾಸ್, ಇದು ಖಂಡಿತ ವರ್ಕೌಟ್ ಆಗುತ್ತೆ ನೋಡ್ತೀರಿ. ಅಂತೂ ನಿಮಗೆ ಒಂದಾದ್ರೂ ಹುಡುಗಿ ಇಷ್ಟ ಆದ್ಲಲ್ಲ. ಲವ್ ಬಗ್ಗೆ ನಿಮ್ಮ ಕನಸು ಕೇಳಿ ಕೇಳಿ ಸಾಕಾಗಿತ್ತು ನನಗೆ. ಇನ್ನು ಮುಂದೆ ನೋಡ್ತೀರಿ ಚಿನ್ನ, ಎಲ್ಲವೂ ಫಟಾಫಟ್ ಅಂತ ಆಗಿ ಹೋಗುತ್ತೆ. ಮೊದಲು ಕಾಲೇಜಿನ ಹುಡುಗರನ್ನ ರಿಪೇರಿ ಮಾಡಿ ನಂತರ ನನ್ನ ಲವ್ ವರ್ಕೌಟ್ ಮಾಡಿಕೊಂಡು ಇಲ್ಲಿಂದ ನನ್ನ ಮನೆಗೆ ಹೋಗ್ತಾ ಇರೋದೆ ಎಂದ. I wish you good luck boss. ನಾಳೆ ಕಾಲೇಜ್ನಲ್ಲಿ ಭೇಟಿಯಾಗೋಣ. ಇಂಟರ್ವ್ಯೂ ನಾಡಿದ್ದೇ ಇರೋದು, ಲವ್ ಬಗ್ಗೆ ಯೋಚನೆ ಮಾಡ್ತಾ ಮರಿಬೇಡಿ ಎಂದು ಹೇಳಿ ಕರೆ ತುಂಡರಿಸಿದ. ಹೊಸ ಮನೆಯಲ್ಲಿ ರಿಷಿ ಹೊಸ ಕನಸುಗಳನ್ನು ಎಣೆಯುತ್ತಿದ್ದರೆ ಪಕ್ಕದ ಮನೆಯಲ್ಲಿ ಮಲಗಿದ್ದ ಅಪೂರ್ವ ತನ್ನ ಕನಸುಗಳನ್ನು ಕೊಂದು ಹಾಕಿ ತನ್ನ ಮದುವೆಗೆ ಮನಸ್ಸನ್ನು ಸಿದ್ಧಪಡಿಸುತ್ತಿದ್ದಳು. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.